ಅಣ್ಣ, ಹೋಗೋಣ?
ಹ್ಞೂ, ಹೋಗೋಣಪ್ಪ. ನಿನ್ನ ಹತ್ರ ಏನೋ ಮಾತಾಡಬೇಕಾಗಿತ್ತು.
ಏನಣ್ಣ?
ನನ್ನ ಕೈಲಿ ಇನ್ನು ಸಾಥ್ ಇಲ್ಲಪ್ಪ, ನಂಗೆ ಶಕ್ತಿ ಇಲ್ಲ. ಮನೆ ಜವಾಬ್ದಾರಿ ತಗೊಂಬಿಡಪ್ಪ ನೀನು, ನನ್ನ ಕೈಲಿ ಆಗಲ್ಲ.
ಇನ್ನೊಂದು 2 ದಿವಸ ಹಂಗೆ ತಡ್ಕೊಂಬಿಡೋಣ, ಬಂದ್ಬಿಡ್ತೀನಿ. ತಡ್ಕೊ ನೀನು. ಸಡನ್ನಾಗಿ ಹಿಂಗಂದ್ರೆ ಹೆಂಗಣ್ಣ? ಅಲ್ಲಿ ನಾನು ವ್ಯವಹಾರಗಳು ಸ್ವಲ್ಪ ಅವೇ, ಅವನ್ನೆಲ್ಲ ಇಲ್ಲಿ ತಗೊಂಬರ್ಬೇಕು. ಅದೆಲ್ಲ ಆಗೋಷ್ಟರಲ್ಲಿ ವರ್ಷ ಆಗ್ತೈತಣ್ಣ.
ಏನು ವ್ಯವಹಾರಗಳು? ಹಾಂ, ನೀನು ಓದಕ್ಕಂತ ತಾನೇ ಹೋಗಿದ್ದು?
ಓದ್ತಾ ಇದ್ದೀನಣ್ಣ ನಾನು. ಓದಿದ ಜೊತೆಗೆ ಇದು ಒಂದು ವ್ಯವಹಾರ.
ಏನೋ ನನಗೇನೋ ಅರ್ಥ ಆಗ್ತಾ ಇಲ್ಲಪ್ಪ.
ವಾ ದೇವ್ರ!
ಇದ್ಯಾಕಮ್ಮ ಸರೋಜಮ್ಮ?
ದೊಡ್ಡವ್ರ ಮುಂದೆ ಹೆಂಗಿರ್ಬೇಕು ಅನ್ನೋದು ಗೊತ್ತಾಗಲ್ಲ ಸರೋಜಮ್ಮ. ಅಯ್ಯೋ ಇಲ್ಲ ದೇವ್ರ. ಹ್ಞೂ ಆಯ್ತು, ತಪ್ಪಾಗೋಯ್ತು ದೇವ್ರ. ಏನು ಸರೋಜಮ್ಮ? ಅದೇ ದೇವ್ರ, ಈ ಹಬ್ಬಕ್ಕೆ ಎಲ್ಲರೂ ಬೋನಸ್ ಬೇಕು ಬೇಕು ಅಂದ್ರ ಒಬ್ಬೊಬ್ರಿಗೆ 5,000 ಹಂಗೆ ಕೊಟ್ಬಿಟ್ಟೆ. ಕೊಡು, ಪರವಾಗಿಲ್ಲ, ಪಾಪ ಕಷ್ಟಪಟ್ಟು ದುಡಿತಾರೆ, ಅವ್ರಿಗಿಲ್ಲ ಅನ್ನಕತ್ತದ? ಅದೇ ಕೊಟ್ಬಿಟ್ಟೆ. ಒಳ್ಳೆ ಕೆಲಸನೇ ಮಾಡಿದ್ಯಾ.
ಏನಪ್ಪ ಇದು, ಸರೋಜಮ್ಮನು ಕೆಲಸದವ್ರಿಗೆ ಬೋನಸ್ ಕೊಟ್ಟರೆ ಅದನ್ನ ಯಾಕೆ ನಿನ್ನ ಹತ್ರ ಹೇಳ್ತಾವಳೆ?
ಅದೆಲ್ಲ ನಾನು ನಿಧಾನವಾಗಿ ಹೇಳ್ತೀನಿ ಬಾಣ, ಇವಾಗ ಅಲ್ಲಿಗೆ ಹೋಗೋಣ ಬಾ.
ನೋಡಪ್ಪ, ಚೈತನ್ಯ ಮದುವೆ ಹೆಂಗಾಗೋಯ್ತು? ಹಾಂ.
ಸರಿ ಮಾಡ್ತೀನಿ ಬಾ, ನಾನು ಎಲ್ಲ ಸರಿ ಮಾಡ್ತೀನಿ ಬಾ.
ಸರಿ ಮಾಡ್ತೀನಿ ಅಂತಂದರೆ ಏನು ಸ್ನೇಹ ಅನ್ಕೊಡಕತ್ತೈತ ಹುಡುಗನ್ಕ? ಅವ್ರು ಏನು ಅನ್ಕೊಳಲ್ಲ ಹೇಳು.
ಅಣ್ಣ, ಯಾವ ಟೈಮ್ಗೆ ಏನೇನಾಗಬೇಕು ಅದೇ ಆತೈತ್ ಬಾ. ಅದ್ರ ಬಗ್ಗೆ ನೀನು ಆಲೋಚನೆ ಮಾಡಬೇಡ, ಆರಾಮಾಗಿರು ನೀನು.
ಸರಿ ನಡಪ್ಪ, ನಾನಿನ್ನ ನಿನ್ನ ಹತ್ರ ಮಾತಾಡೋದು ಜಾಸ್ತಿ ಅದೇ.
ಹ್ಞೂ ಸರಿ ಬಾ, ಹೋಗೋಣ.
ನಮ್ ರಾಮು ಅಣ್ಣ ಅಮೇರಿಕಾದಿಂದ ಬಂದವನೆ ಗಣೇಶನ ಪೂಜೆ ಮಾಡಕ್ಕೆ, ಅಲ್ಲ ರಾಮಣ್ಣ?
ಹಂಗೇನಿಲ್ಲ ಬಾಲು, ಕಷ್ಟಪಟ್ಟಿರೋದು ನೀವು, ನೀವೇ ಮಾಡಬೇಕು ಬಾ.
ಏನು ಒಬ್ಬರಂದೇ ಒಬ್ಬರು ಬರೀಲೇ? ಅದಕ್ಕೆ ಎಲ್ಲ ಚಿಕ್ಕವನು ದೊಡ್ಡವನು.
ಅಯ್ಯ, ಬರ್ತೀನಂತಂದ್ರಪ್ಪ, ಬರ್ತಾರಲ್ಲ. ನೀವು ಪೂಜೆ ಮಾಡ್ರಿ ಮಾಡ್ರಿ, ಪೂಜೆ ಮಾಡಪ್ಪ ರಾಮು.
ಎಲ್ಲ ಮಂಗಳಾರತಿ ತಗೊಳ್ರಿ.
ಸ್ವಾಮಿ ನಮ್ಮಪ್ಪ ವಿಘ್ನೇಶ್ವರ ಭಗವಂತ ಕಾಪಾಡಪ್ಪ, ಮಳೆ ಬೆಳೆಗೆ ಚೆನ್ನಾಗಾಗ್ಲಿನಪ್ಪ.
ಹ್ಞೂ ನಮ್ಮ ಮಲೆ ಬೆಲೆ ಎಲ್ಲ ತೆಣಗಾಡುತ್ತಾನೆ ನಮ್ಮಂತ ನೈತುಡು ತೆಣಗಿಡೋದು.
ಜಾನಪುಟಿ ಒಂದು ಹಾಡು ಹೇಳು.
ಯಾಕೆ ನಿನ್ನ ಅಮ್ಮನ ದದಮುತನೆ ಗಣಪತಿಯೇ ನಿನಗೆ ವಂದನೆ, ನಮ್ಮಿಡೋಳ ಪಾಲಿನ ತಳಪತಡು ನೀನೆ, ದದಮುತನೆ ಗಣಪತಿಯೇ ನಿನಗೆ ವಂದನೆ.
ಮಂಗಳಾರತಿ ತಗೊಳ್ರಿ. ಹ್ಞೂ ತಗೊಂಡಿದ್ರಿ ತಗೊಂಡಿದ್ದೀರಪ್ಪ. ಅಮ್ಮ, ಮಂಗಳಾರತಿ ತಗೊಂಡ? ಹ್ಞೂ, ತಗೊಂಡಿದ್ದೀನಪ್ಪ. ಅಣ್ಣ.
ಸ್ವಾಮಿ ನಮ್ಮಪ್ಪ ವಿಘ್ನೇಶ್ವರ ಕಾಪಾಡು ತಂದೆ.
ಲೇ ಸರಸ್ವತಿ.
ಏನಮ್ಮ ದಯಮ್ಮ?
ನಿಮ್ಮ ಅಪ್ಪನ ಕಳ್ಸಲೇ, ಕಳ್ಸೆ.
ಯಾಕ?
ಲೇ, ಅವಳು ಜಾಗ್ವಾರ್ ಬರ್ತಾಳೆ, ಕಳ್ಸೆ, ಡ್ಯಾನ್ಸ್ ಆಡ್ತಾಳಂತೆ.
ಓ ಊರ್ದಲ್ಲ ಲಪ್ಪ.
ಏನಮ್ಮ?
ಊಟ ತಿನ್ನಲ್ಲಪ್ಪ?
ಇನ್ನೂ ಇಲ್ಲಮ್ಮ, ಆಮೇಲೆ ತಿಂದರೆ ಆಯ್ತು ಬಿಡು. ಅಷ್ಟೊತ್ತು ದೇವ್ರ ಹತ್ರ ಇದ್ಬಿಟ್ಟು ಓದ್ತೀನಿ.
ಅಯ್ಯೋ ತಿನ್ನುತ್ತ ಬಾಗಲ್ಲಪ್ಪ, ನೀನು ಉಪಾತ ಹಿಡ್ಕೋತು ತಿನ್ನೋ, ಊಟ ತಿನ್ನೋವ.
ಏಯ್, ಬಾಯ್ ಮುಚ್ಕೊಂಡು ನಿಂತ್ಕೊ, ಅಷ್ಟೊತ್ತಿರ್ಲ ಅಪ್ಪನ.
ಅಯ್ಯೋ, ನಿಮ್ಮ ಗುಂಡಮ್ಮನ ಹತ್ರ ಹೇಗಲ್ಲಮ್ಮ.
ಸರಿ, ನಾನು ಪಂಡಿತರು ಇನ್ನೂ ಬಂದಿಲ್ಲ, ಕೂಗ್ಬಿಟ್ಟು ಬರ್ತೀನಿ.
ಊರಲ್ಲಪ್ಪ ಕುಯ್ತ ಬಡಗಲ್ಲಪ್ಪ. ಹ್ಞೂ ಕುಯ್ತ ಮನೆ ಹೋಗಿ ಊಟ ಇಟ್ಟಿದ್ದ. ಹ್ಞೂ ಬಾ ನಿಧಾನವಾಗಿ.
ಹ್ಞೂ ಸರಮ್ಮ.
ರಾಮ, ಅಲ್ಲೆಲ್ಲಾರ ಒಂದು ಪಕ್ಕದಾಗ ನಿಂತ್ಕೊಳ್ಳಯ್ಯ. ಹಾ, ಅಲ್ಲಿ ಎದಕ್ಕೋ ಹೋದಾಗ ಇಷ್ಟೇ ಎಷ್ಟಿದೆ, ಏನು ಇಷ್ಟು ದೊಡ್ಡವನಾಗೋಗ್ಬಿಟ್ಟಿದ್ಯಾ? ಗಡ್ಡ ಎಲ್ಲ ಬಂದ್ಬಿಟ್ಟದಲ್ಲ.
ನಮ್ಮ ಅತ್ತಿ ಹಂಗೆ ಆತ ನೋಡು, ಗಂಡಸರ ಮೇಲೆ ಗಡ್ಡ ಮಿಚ್ಚ ಬದಿತಾರ. ಅಯ್ಯ ನೀ ಪಾಚುಲ.
ಅದು ಸರಿ, ಈ ಕೃಷ್ಣಪ್ಪನ ತಗೊಬಿಟ್ನ ಪತ್ತನೇ ಇಲ್ಲ.
ಅಮ್ಮ, ಅವರು ಗಣೇಶ್ ಬಿಕ್ತಾವ್ರಂತೆ, ಅಲ್ಲವನೇ ನಾಳೆ ಏನ ಬರ್ತಾನೇನೋ.
ಬರ್ಲಿ ಬರ್ಲಿ.
ದಾಡ್ವಾಡ, ಬಿಡಿನ್ ಬಾ ಬಿಡಿನ್ ಬಾ, ನಿಂತ ತಾತಾಡೋದ.
ಬತ್ತಾಯ್ತು ಬತ್ತಾಯ್ತನೆ. ಇಲ್ಲೇ ಆಡಲ್ಲೇ ಡ್ಯಾನ್ಸ್ ಲೇ ನೋಡ ನಂಗೆ.
ಓಹೋ, ಇದು ಕತೆ. ಹ್ಞೂ ಸರಮ್ಮ, ಸರಿ ಸರಿ, ಆಡೆ ಅಮ್ಮ, ನಾವು ನೋಡ್ತೀರಿ.
ಹ್ಞೂನಮ್ಮ, ಕಾಸು ಕೊಡು ಕಾಸು ಕೊಡು ಅಂತ ಇದ್ದಿದ್ರು ಈ ಹುಡುಗರ. ನಾನು ಕಾಸು ಕೊಡಲ್ಲ, ದೇವ್ರ ಮುಂದೆ ಡ್ಯಾನ್ಸ್ ಆಡ್ತೀನಿ ಅಂತ ಹೇಳಿದ್ನಿ, ಅದಕ್ಕೆ ಒಪ್ಕೊಂಡವ್ರೆ. ಆಡು ಜಾಗ್ವರೋ, ನಾವು ರಾಷ್ಟ್ರ ತಿರ್ತೀರಿ. ಗಣೇಶ್ ನಿರೇಶ್ ದಿವಸನೂ ನಂದೇ ಡ್ಯಾನ್ಸು.
ಆರು ಆರು.
ಲೆಕ್ಕ ಕಾರುಣ್ಯ ಇಲ್ಲಿ.
ಅವಳ ಅದೇನೋ ಬಕಂತವಳೆ ಬಕಂತವಳೆ.
ಯಾವ ಹಾಡಲ್ಲಿ ಫಸ್ಟು?
ಯಾವ್ದೋ ಒಂದು ಆರಮ್ಮ.
ಹೂಲೆ ಬ್ಯಾಂಗಲ್ ಬಂಗಾರಿ. ಹ್ಞೂ, ಚೆನ್ನಾಗಿ ಚೆನ್ನಾಗದೆ. ಬ್ಯಾಂಗಲು ಬಂಗಾರಿ ಬೆಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ, ಯಾರಿವಳು ಯಾರಿವಳು ಸೂಜಿಮಲಿ ಕಂಡವಳು,
ಓ
ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು.
ಓ
ಗೊಂಬೆ ನೀ ವಯ್ಯಾರದ ಗೊಂಬೆ, ಗೊಂಬೆ ನೀ ಕರ್ಪೂರದ ಗೊಂಬೆ, ಗೊಂಬೆ ನೀ ದಾಳಿಂಬೆ.
ಡ್ಯಾನ್ಸ್ ಮಾಡೋದು ದಾಡಾಳು.
ಊನೇ.
ನಾನು ಮಾಡ್ತೀನಿ ಇರು.
ಓ ಸರೋಜಿ, ಇದೇನ್ಲೇ ಗೌರಮ್ಮನ್ ಕೂತಂಗೆ ಕಲ್ದಿರ ಕೂತ್ಕೊಂಡ್ಬಿಟ್ಟಿದ್ಯಾ? ಮಾತಿಲ್ಲ ಕತಿಲ್ಲ. ಅಯ್ಯೋ ಜಾಗ್ವಾರು, ನಾನು ಯಾವ್ದೋ ಲೋಕದಾಗಿದ್ದೀನ್ಲೇ. ಯಾವ ಲೋಕದಾಗ ತೇಲಾಡ್ತಾ ಇದೀಯಾ? ಹಾ, ನನ್ನ ಮಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಏನೇ ಜಾಗ್ವಾರು, ಚೆನ್ನಾಗಿದ್ದೇನೆ? ಅಯ್ಯ ನೀನು ಪಾಸ್ ಕೊಡ ಹೇಳು, ಕಾಸು ಕೊಡ್ತೀನಿ ಕೂಡ ದುಡ್ಡು ಅಂತಂದ್ಬಿಟ್ಟು ಎತ್ಕೊಂಡು ಓಡೋಗ್ಬಿಟ್ಟಲ್ಲೇ. ಅಯ್ಯೋ ನಾನು ಆ ಜಯಮ್ಮನ್ ತಿರುಗಿ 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 ಸುಸ್ತಾಗೋದ್ರೋಗಮ್ಮ. ಆ ಭಗವಂತ ನಿಮ್ಮ ಮಾವನ ಚೆನ್ನಾಗಿರ್ಲಿ, ಒಂದೇ ಕಿತ ತಂದು ಕಟ್ಬಿಟ್ನು. ಇಲ್ಲ ಅಂತಂದ್ರೆ ನಮ್ಮ ಕತೆ ಗೋವಿಂದ. ಲೇ ಇವಾಗ ನಾನು ಈ ಊರ್ನೇ ಕೊಂಡ್ಕೊಂತಿಲ್ಲ, ಅಷ್ಟದೇ ನನ್ನ ಹತ್ರ ದುಡ್ಡು. ಊರ್ನೇನ ಕೊಂಡ್ಕಂತೀಯ ಸರಿ, ಶಾನ್ ಮಗನ್ ಕೊಂಡ್ಕೊಂಡಷ್ಟು ಇರ್ಬೇಕಲ್ಲ ನಿನ್ನ ಹತ್ರ. ಭಗವಂತನ್ ಬರ್ಬೇಕು ಶಾನ್ ಮಗನ್ ಕೊಂಡ್ಕೊಳಕ. ಅಯ್ಯೋ ಅಷ್ಟಿಲ್ಲ ಬಿಡೆ. ಹ್ಞೂ, ನಮ್ಮ ಮಾವನ್ ಕೊಂಡ್ಕೊಂಡಷ್ಟು ದೊಡ್ಡೋಳ ನಾನು. ನೀನು ನೋಡಿ ನೀನು ಕೆಲಸ. ಬಾಬಾ, ನನ್ನ ಜೊತೆಗೆ ಒಂದು ಸ್ಟೆಪ್ ಹಾಕ್ ಬಾ. ಅಯ್ಯೋ ನಂಗೂ ಆಸೆನಿಲ್ಲ, ಯಾರನ್ನ ಏನೇನು ಅನ್ಕೊಂಡ್ಬಿಡ್ತಾರೇನೋ ಅಂತ. ಅದು ಬೇರೆ ನಮ್ಮ ರಾಮನ ಅದ್ಯಾವುದೋ ದೇಶದಿಂದ ಬಂದವನು, ಏನಪ್ಪ ನಮ್ಮ ದೊಡ್ಡಮ್ಮ ಹಿಂಗಾಡ್ತಾಳೆ ಅಂತ ಅನ್ಕೊಂಬಿಡ್ತಾನೆ ನೀನು. ಇಲ್ಲ ಬಾಮ ಸರೋಜಮ್ಮ, ಹಾಡ್ ಬಾ. ಹಾಗಂತೀನಾ? ಹಾಡು ಹಾಡು, ಖುಷಿಯಾಗಿರೋ ಟೈಮಾಗ ಖುಷಿಯಾಗಿರ್ಬೇಕು, ಎಲ್ಲನೂ ಮರ್ತು ಬಿಡ್ಬೇಕು ಖುಷಿಯಾಗಿರೋವಾಗ. ಯಾವ್ದಾವ್ದೋ ಯೋಚನೆ ಇಟ್ಕೊಂಡು ಕುಡ್ದು ಹಾಡಾಡು. ತಡಿ, ಒಂದು ಸ್ಟೆಪ್ ಹಾಕಿ ಬಿಡೋಣ. ಡೋಳಿದ್ದಿದ್ರೆ ಚೆನ್ನಾಗಿರುತ್ತಲ್ವಾ? ಏ ನೀನು ಹಾಡು, ನಾನು ಮೊಬೈಲಾಗ ಇಕ್ತೀನಿ.
ಲೇ, ಯಾವ್ದಾರ ದೇವ್ರದ್ದು ಹೇಳ್ರಿ.
ಓ, ದೇವ್ರ ಕೇಳ್ತಾವಳಲೆ ಜಾಗೋರ ನಮ್ ಗುಂಡತ್ತೆ. ಇರಮ್ಮ, ನಂಗೆ ಯಾವ್ದೋ ಒಂದು ಬರ್ತದೆ. ಮುಕುಂದ ಮುರಾರಿ ನಂದ ನಂದನ ನೀನು ಶ್ರೀಕೃಷ್ಣ, ನಂದ ಬಂಧುವೇ ನೀನು ಶ್ರೀಕೃಷ್ಣ, ಬೇಡಿದೆ ನಾ ನಿನ್ನ ಆಸರೆಯ, ಆಲಿಸು ಬಾರಯ್ಯ ಈ ಮೊರೆಯ, ಅನುಮನ ಉಸಿರಲಿ ನೀನೇನೆ ನಿಜ ಪ್ರಾಣ, ಶ್ರೀಕೃಷ್ಣ ಮುಕುಂದ ಮುರಾರಿ ನಂದನಂದನ ನೀನು ಶ್ರೀಕೃಷ್ಣ, ನಂದ ಬಂಧುವೇ ನೀನು ಶ್ರೀಕೃಷ್ಣ. ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ಸಕ್ಕೆ ಯಾವತ್ತು ಹೋಗ್ಬಾರ್ದು ರೀ, ಇತ್ಲಾಗೆ ಈ ಹುಡುಗಿ ಅತ್ಲಾಗೆ ಆ ಹುಡುಗಿ ಯಾವತ್ತು ಇರ್ಬಾರ್ದು ರೀ.
ತತ್ತಾಗ ಹೆಂಗೆ ಜಾಮೂನು ತಿಂತದ? ಹ್ಞೂ, ಕಲ್ದೆ ಕಡಗ ಇರ್ತದೆ, ಅದೇನ್ ತಿಂತದ? ಏನೇ ತಂದು ಬೇಡಪ್ಪ, ತ್ಯಾದ್ಬೇಡ ಅಯ್ಯ.
ಲೇ, ಹಾಡಿರೋದೇ ಹಂಗೆ ಲೇ. ಲೇ, ಸರಿಯಾಗಿ ಆಡ್ರಲೇ ಡ್ಯಾನ್ಸ್ಗಳೇ. ಏ ನೀನ್ ಬಾರಮ್ಮ, ನೀನ್ ಆಡ್ ಬಾ. ಹೋಗ್ರಿ ನಿಮ್ಮ ಹೊಟ್ಟೆಗೆ ಹೋಗ. ಅಯ್ಯಪ್ಪನ ಶಾನ್ ಬೋಗ್ರ ಅಪ್ಪಂಡಿತ್ರನ್ ಕರ್ಕೊಂಬರ್ತೀನಿ ಅಂತ ಹೇಳೋ, ಕರ್ಕೊಂಡ್ ಗಿರ್ಕೊಂಡ್ ಬಂದ್ರೆ ಇನ್ನೇನಿಲ್ಲ ಅಷ್ಟೇ. ಏನ್ ಕೆಲ್ಸ ಮಾಡ್ತಾ ಇದ್ದೀರಿ ಅಂತ ಬೈತಾನೆ. ಪ್ಯಾರ್ಗೆ ಆಗ್ಬಿಟ್ಟದೆ, ಓ ನಮ್ದುಕೆ ಪ್ಯಾರ್ಗೆ ಆಗ್ಬಿಟ್ಟದೆ, ಜಾವ ಗಿವ ಹೋಗ್ಬಿಟ್ಟೈತೆ ನಮ್ದುಕೆ, ಜೀದು ಗೀದು ಇಲ್ಲ ನಮ್ದುಕೆ, ಖಾನ ಸೇರ್ತಾ ಇಲ್ಲ ನಮ್ದುಕೆ, ನೀರು ಗೀರು ಕುಡಿಯಕ್ಕಾಗ್ತಾ ಇಲ್ಲ ನಮ್ದುಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ನೋಡ್ದಂಗೆ ನಮ್ಮ ಸರೋಜಿ ಬೆಂಗಳೂರು ಪೇಟೆಗೆ ಸೇರ್ಕೊಂಡು ಎಂತೆಂತ ಹಾಡುಗಳು ಹೇಳ್ತಾಳೆ.
ಏ ಅತ್ತ ಡ್ರೈವರ್ ಅವನಲ್ಲ, ನಮ್ಮ ಕಾರ್ ಡ್ರೈವರು. ಬೇಜಾರ್ ಮೇಡಮ್ ಹಾಡಾಕ್ತೀನಿ, ಏನ್ ಬೇಜಾರ್ ಮಾಡ್ಕೊಂಬಿಡ್ರಿ ಅಂತ ಹಾಕ್ತಾನೆ ಯಾವ್ಯಾವ ಹಾಡುಗಳ. ಲೇ ಉದಿಸ ಉದಿಸ ಹಂಗೆ. ನಾನೇನು ಮಾಡ್ಲಿ ಸ್ವಾಮಿ, ನಮ್ಮ ಹುಡುಗಿ ನಾಯಿ ಪ್ರೇಮಿ, ನಾನು ಒಳ್ಳೆ ಪ್ರೇಮಿ, ನಾಯಿ ಮುಂದೆ ಡಮ್ಮಿ. <laughs> ಏನೇನು ಹೇಳ್ತಾ ಇದ್ದೀನಿ ನೋಡು.
ಓ ಬಾಪ, ಓ ಎಲ್ಲರೂ ಬಂದವ್ರು ಬಾ.
ಲೇ ಚಾಕೋರ, ನಮ್ಮ ಅವನ್ ಬರ್ತಾವ್ಲೇ. ಹ್ಞೂಲೇ, ಇನ್ನು ಹಾಡುಗಳೆಲ್ಲ ಶಾನ ಕಳ್ಕೊಂಡಿದ್ನೆ. ಹಾಡ ನನ್ನ ಪಟ್ಟಿಗೆ ಶಾನ್ ಬಗ್ರು ಬರ್ತಾವ್ರೆ.
ಓ ಏನ್ರಮ್ಮ ಇದು?
ಆ ಶಾನ್ ಬಗ್ರೆ, ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಹಾಡು ಹೇಳ್ತಾ ಇದ್ರ, ಹಾಡಾಡು ಶಾನ್ ಬಗ್ರೆ. ನೀನ್ ಹೇಳ ಸರೋಜಿ. ಏಕದಂತಾಯ ವಕ್ರತುಂಡಾಯ ಹ್ಞೂ ಹ್ಞೂ ಏನು? ಹ್ಞೂ ಹೇಳೆ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ. ಲೇ, ನಮ್ಮ ರಾಷ್ಟ್ರಗೀತೆ ಹೇಳ್ಬೇಡಲೇ. ಹ್ಞೂ, ಹೇಳಲ್ ಬಿಡೆ. ಹ್ಞೂ, ತಪ್ಪಾಯ್ತು ತಪ್ಪಾಯ್ತು. ಹ್ಞೂ ಹ್ಞೂ ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ದೇನೇ ಪರವಿಲ್ಲ.
ಅಯ್ಯ, ಅದೇನು ಹಾಡು ಹೇಳಂಗಿದ್ರೆ ಕರೆಕ್ಟಾಗಿ ಹೇಳ್ರಮ್ಮ, ಅದೇನು ತಪ್ಪು ತಪ್ಪು ಹೇಳ್ತಾ ಇದ್ದೀರಿ?
ಹೇಳ್ತೀರಿ ಶಾನ್ಭೋಗ್ರೆ, ಹೇಳ್ತೀರಿ. ಹ್ಞೂ. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್, ಈಶ್ವರನಲ್ಲ ತೇರೆ ನಾಮ್, ಸಬಕೋ ಸನ್ಮತಿ ಜಯ ಭಗವಾನ್. ಕತ್ಲಲ್ಲಿ ಕರಡಿಗೆ ಜಾಮೂನು ತಿನಸಕ್ಕೆ ಯಾವತ್ತು ಹೋಗ್ಬಾರ್ದು ರೀ. ಅತ್ಲಾಗೆ ಆ ಹುಡುಗಿ, ಇತ್ಲಾಗೆ ಈ ಹುಡುಗಿ ಯಾವತ್ತು ಇರಬಾರ್ದು ರೀ. ಹೊಸ ಹುಡುಗಿ ಕೈಯಲ್ಲಿ ಕೆಂಪಾದ ಗೋರಂಟಿ, ಹಳೆ ಗೆಳತಿ ಕೆಮ್ಮಿದರೆ ಪ್ರಳಯಾನ ಗ್ಯಾರಂಟಿ. ಒಬ್ರನ್ನೇ ಲವ್ ಮಾಡಿ ಚೆನ್ನಾಗಿರಿ, ಇನ್ನೊಬ್ರ ಫೋನ್ ನಂಬರ್ ಇಟ್ಕೊಂಡಿರಿ.
ಇದು ದೇವ್ರ ಹಾಡಲ್ಲಮ್ಮ.
ಹಾಂ, ಹ್ಞೂ ಶಾನ್ ಬಗ್ರೆ, ಹ್ಞೂ, ದೇವರಾಡಲ್ಲ.
ಹ್ಞೂ, ಹೋಗ್ಲಿ ಬಿಡ್ರಿ, ಸಾಕು.
ಸಾಕ ಶಾನ್ ಬಗ್ರೆ?
ಹ್ಞೂ, ಸಾಕು ಸಾಕು ಬಿಡಮ್ಮ. ಪಂಡಿತ್ರೆ, ಬರ್ರಿ.
ಮುಂದುವರಿಯುವುದು.